Guys, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. 500 ರೀಚ್ ಆಗೋಕ್ಕೆ ಜಸ್ಟ್ 20 ಮೆಂಬರ್ಸ್ ಸಬ್ಸ್ಕ್ರೈಬ್ ಮಾಡಬೇಕು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, 500 ರೀಚ್ ಮಾಡಿ. ಹಾಗೆ ಇವತ್ತು ಕುಷ್ಕ ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾವು ಹೋದ ವಿಡಿಯೋದಲ್ಲೇ ಹೇಳಿದ್ದೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ಬೇಕಾದ್ರೆ ಇನ್ನೊಂದು ರೆಸಿಪಿ ಜೊತೆ ಬರ್ತೀನಿ ಅಂತ. ಹಾಗೆ ಕೂಡ ಇವತ್ತು ಕುಷ್ಕ ರೈಸ್ ಮಾಡ್ತಾಯಿದ್ದೀನಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಒಂದೇ ಥರ ತಿಂದು ಬೇಜಾರಾಗಿದ್ದರೆ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬ್ಯಾಕ್ಗ್ರೌಂಡ್ ಸೌಂಡ್ ತುಂಬಾ ಇದೆ. ಇಲ್ಲಿ ಹೆಲಿಕಾಪ್ಟರು ಸ್ವಲ್ಪ ಡೌನಲ್ಲಿ ಹೋಗೋದ್ರಿಂದ ಅದ್ರ ಸೌಂಡು ತುಂಬ ಜಾಸ್ತಿ ಇದೆ. ಸೊ ಅದರಿಂದ ನನ್ನ ವಾಯ್ಸ್ ಕಡಿಮೆ ಕೇಳಿಸ್ತೈತೆ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ, ಕುಷ್ಕ ರೈಸ್ ಹೇಗೆ ಮಾಡೋದಂತ ತೋರಿಸ್ತೀನಿ ನಿಮಗೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಓಕೆ, ಇವಾಗ ಮೊದಲಿಗೆ ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದ ನಂತರ ಇದಕ್ಕೆ ನಾನು ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ತುಪ್ಪ ಕೂಡ ಆ್ಯಡ್ ಮಾಡ್ಕೊಬೇಕು. ಸೊ ನಾನು ತುಪ್ಪ ಇಲ್ಲದೇ ಇರೋದ ಕಾರಣ ಎಣ್ಣೆ ಒಂದು ಸ್ಪೂನ್ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನೀವು ತುಪ್ಪ ಇದ್ದರೆ ಮಿಸ್ ಮಾಡಿಬಿಡಿ, ತುಪ್ಪ ಹಾಕ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು, ಆಲ್ಮೋಸ್ಟ್ ನಾನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿಲ್ಲ, ಹಾಗೆಯೇ ಬಿಡಿಸಿಟ್ಕೊಂಡು ಜಜ್ಜಿಟ್ಕೊಂಡಿದ್ದೀನಿ. ಸೊ ಈ ಥರ ಹಾಕೋದ್ರಿಂದ ಟೇಸ್ಟು ಇನ್ನೂ ಎಕ್ಸ್ಟ್ರಾ ಕೊಡುತ್ತೆ. ಸೊ ನೀವು ಪೇಸ್ಟ್ ಹಾಕೋದಕ್ಕಿಂತ ಸ್ವಲ್ಪ ಟೈಮ್ ಇದ್ದರೆ ಈ ಥರ ಗೆಜ್ಜಿಟ್ಕೊಂಡು ಹಾಕೊಳ್ಳಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಎಣ್ಣೆ ಕಾದಿದೆ. ಇವಾಗ ನೋಡಿ, ನಾನು ಹೋಲ್ ಸ್ಪೈಸಸ್ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿನೂ ಕೂಡ ಹಾಕೊಳ್ಳೋದೇನು ಬೇಡ. ಚಕ್ಕೆ, ಲವಂಗ, ಹಾಗೆ ಏಲಕ್ಕಿ, ಹಾಗೆ ಕಲ್ಲುವ ಮರಾಠಿ ಮೊಗ್ಗು, ಹಾಗೆ ಪಲಾವ್ ಎಲೆ ಹಾಕ್ಕೊಂಡು ಚೆನ್ನಾಗಿ ಘಮ ಬಿಡೋವರೆಗೂ ಒಂದು 10ರಿಂದ 15 ಸೆಕೆಂಡು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕಾಗುತ್ತೆ. ಹಾಗೆ ಇದನ್ನು ಎಷ್ಟು ಬೇಗ ಮಾಡ್ಕೊಬೋದು ಅಂದರೆ ಕ್ವಿಕ್ಕಾಗಿ ಮಾಡ್ಕೊಬೋದು ಕುಷ್ಕ ರೈಸು. ದಿನ ಒಂದೇ ಥರ ತಿಂದು ಬೇಜಾರಾಗಿದ್ದರೆ ನಿಮಗೂ ಕೂಡ ಈ ಥರ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ನೋಡಿ, ಈಗ ಫ್ರೈ ಮಾಡ್ಕೊಂಡಾಗಿದೆ. ನೆಕ್ಸ್ಟ್ ಇದಕ್ಕೆ ನಾನು ಉದ್ದುದ ಹಚ್ಚಿಟ್ಕೊಂಡಿರೋಂಥ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿಕಾಯಿನ ಹಾಕ್ಕೊತಾ ಇದ್ದೀನಿ. ನೀವು ಖಾರ ತಿನ್ನೋದು ಕಡಿಮೆ ಆದರೆ ಸ್ವಲ್ಪ ಹಸಿಮೆಣ್ಸಿಕಾಯಿನ ಕಡಿಮೆ ಹಾಕ್ಕೊಳ್ಳಿ. ಖಾರ ಜಾಸ್ತಿ ತಿಂತೀನಂದರೆ ನಿಮ್ಮ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಬೋದು. ಇವಾಗ ನೀವು ನೋಡ್ತಾ ಇರ್ಬೋದು, ಹಸಿಮೆಣ್ಸಿಕಾಯಿ ಆಲ್ಮೋಸ್ಟ್ ಫ್ರೈ ಆಗಿದೆ ಎಣ್ಣೆಲೆ. ಇವಾಗ ನಾನು ಇದಕ್ಕೆ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಈರುಳ್ಳಿನ ತೊಗೊಂಡಿದ್ದೆ. ಸೊ ನೋಡಿ, ಇವಾಗ ಈರುಳ್ಳಿನೂ ಕೂಡ ಕಲರ್ ಚೇಂಜ್ ಆಗಬೇಕು. ಈಗ ನೋಡ್ತಾ ಇರ್ಬೋದು, ಈರುಳ್ಳಿ ಕೂಡ ಕಲರ್ ಟ್ರಾನ್ಸ್ಪರೆಂಟ್ ಆಗಿದೆ. ಈ ಟೈಮಲ್ಲಿ ನಾವು ಶುಂಠಿ ಬೆಳ್ಳುಳ್ಳಿನ ಗೆಜ್ಜಿಟ್ಕೊಂಡಿದ್ವಲ್ಲ, ಅದನ್ನು ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಇದನ್ನು ಕೂಡ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಯಾವಾಗಲೂ ರೆಗ್ಯುಲರಾಗಿ ನಾವು ಅರ್ಜೆಂಟಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾನೆ ಇರ್ತೀವಿ ಅಥವಾ ಮಿಕ್ಸಿಲಿ ರುಬ್ಕೊಂಡು ಹಾಕೊಂಡ್ಬಿಡ್ತೀವಿ. ಸೊ ಒಂದು ಸಲ ಗೆಜ್ಬಿಟ್ಟು ಹಾಕಿ ನೋಡಿ, ಟೇಸ್ಟು ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಸೊ ಇವಾಗ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕು. ಹಸಿ ವಾಸನೆ ಹೋಗೋವರೆಗೂ ಒಂದು 10 ಸೆಕೆಂಡ್ ಕಾಲ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹುಳಿ ಟೊಮೊಟೊ ಆದರೆ ನೀವು 2 ಹಾಕ್ಕೊಳ್ಳಿ, ಅಥವಾ ನಾರ್ಮಲ್ ಆಪಲ್ ಟೊಮೊಟೊ ಆದರೆ ನೀವು 3 ಹಾಕ್ಕೊಬೋದು. ಏಕೆಂದರೆ ಹುಳಿ ಜಾಸ್ತಿ ಆದರೆ ಕುಷ್ಕ ರೈಸ್ ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ ಟೊಮೊಟೊ ಯಾವುದು ಅಂತ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಟೊಮೊಟೊ ಸ್ವಲ್ಪ ಮೆತ್ತಗಾಗಕ್ಕೆ ಬಿಡಬೇಕು. ನೋಡಿ, ಇವಾಗ ಸುತ್ತ ಎಲ್ಲ ಎಣ್ಣೆ ಬಿಡ್ಕೊತಾ ಇದೆ, ಎಷ್ಟು ಚೆನ್ನಾಗಿ ಎಣ್ಣೆ ಬಿಡ್ಕೊತಾ ಇದೆ ನೋಡಿ. ಟೊಮೊಟೊನೂ ಆಲ್ಮೋಸ್ಟ್ ಮೆತ್ತಗಾಗಿದೆ. ಇವಾಗ ನಾನು ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಇವಾಗ ನಾನು ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ತಕ್ಕಷ್ಟು, ಸ್ವಲ್ಪ ಕಡಿಮೆನೇ ಹಾಕೊಳ್ಳಿ, ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ವಲ್ಲ. ನೆಕ್ಸ್ಟ್ ಇದಕ್ಕೆ ಜೀರಿಗೆ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ಗರಂ ಮಸಾಲ ಬೇಕು ಅಂತಂದರೆ ನೀವು ಆ್ಯಡ್ ಮಾಡ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇವಾಗ ನೋಡಿ, ಚೆನ್ನಾಗಿ ಮಸಾಲೆ ಎಲ್ಲ ಎಣ್ಣೆಯಲ್ಲೇ ಬೇರಿಬೇಕು. ಅಲ್ಲಿವರೆಗೂ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಒಂದು 15 ಸೆಕೆಂಡಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ನೋಡಿ, ಆಲ್ಮೋಸ್ಟು ಫ್ರೈ ಆಗಿದೆ, ಸುತ್ತ ಎಣ್ಣೆ ಬಿಡ್ಕೊತಾ ಇದೆ. ಇವಾಗ ಗೊತ್ತಾಗುತ್ತೆ ನಮಗೆ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇವಾಗ ನಾನಿಲ್ಲಿ 1.5 ಗ್ಲಾಸಷ್ಟು ರೈಸ್ ತಗೊಂಡಿದ್ದೀನಿ. ಇವಾಗ ರೈಸ್ ಹಾಕ್ಕೊಂಡು ನಾವು ಮೊದಲಿಗೆ ಏನಕ್ಕೆ ರೈಸ್ ಹಾಕ್ಕೊಬೇಕು ಅಂತ ಅಂದರೆ, ಈ ಮೆಥಡಲ್ಲಿ ಮಾಡಿದ್ರೆ ಅನ್ನ ಉದ್ದುದ್ರಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ನೀರು ಕುದಿಯುವಾಗ ಹಾಕಿದ್ರೆ ಸೊ ರೈಸ್ ಸ್ವಲ್ಪ ಮೆತ್ತಗಾಗ್ಬೋದು ಅಥವಾ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ, ಅಕ್ಕಿನ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಇವಾಗ ನಾವು ನೀರು ಎಷ್ಟು ಬೇಕಷ್ಟು ಹಾಕ್ಕೊಳ್ಬೇಕು. ನಾನಿಲ್ಲಿ 1.5 ಕಪ್ಪಷ್ಟು ರೈಸಿಗೆ ನಾನು 3 ಕಪ್ಪಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಸೊ ನಂಗೆ ಅಳತೆ ಗೊತ್ತಿರೋದ್ರಿಂದ ಡೈರೆಕ್ಟಾಗಿ ಹಂಗೇ ಹಾಕ್ಕೊತಾ ಇದ್ದೀನಿ. ನೀವು ಅಳತೆ ಪ್ರಕಾರನೇ ಮಾಡೋದಾದರೆ ಒಂದು ಗ್ಲಾಸ್ ರೈಸಿಗೆ 2 ಕಪ್ಪಷ್ಟು ನೀರು ಹಾಕ್ಕೊಳ್ಳಿ, ಅಥವಾ 1 ಕಪ್ಪು 1.5 ಕಪ್ ರೈಸಿಗೆ 3 ಕಪ್ಪಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನೋಡಿ, ಚೆನ್ನಾಗಿ ಒಂದೆರಡು ಸಲ ಮಿಕ್ಸ್ ಮಾಡಿಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ತೆಗೆ ಹಾಕೊಂಡ್ಮೇಲೆ ಇವಾಗ ಒಂದೆರಡು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಪ್ಲೇಟ್ ಮುಚ್ಚಿ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಬೇಕು. ನೋಡಿ, ಆಲ್ಮೋಸ್ಟು ಕುದಿ ಬರ್ತಾ ಇದೆ. ಇವಾಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ನೋಡ್ಕೊಳ್ಳಿ. ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಉಪ್ಪು ಖಾರ ಏನಾದರೂ ಕಡಿಮೆ ಆಗಿದರೆ ಈ ಟೈಮಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೊಬೋದು. ಇವಾಗ ನೋಡಿ, ಕುದಿ ಬರ್ತಾ ಇರುವಾಗ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ನ ತಗೊಬೇಕಾಗತ್ತೆ. ಹಾಯ್ ಮಾಡು. ಹಾಯ್ ಹಾಯ್. <laughs> ಬಾಯಲ್ಲಿ ಹೇಳೋದಲ್ಲ, ಕೈಯಲ್ಲಿ ಮಾಡಬೇಕು. ಹಿಂಗೆ ಹಾಯ್ ಹೇಳ್ಕೊಟ್ಟಿದ್ದೀನಲ್ಲ, ಮಾಡು ಚಿನ್ನಮ್ಮ. ಮಾ ಏನಮ್ಮ, ಬಾಯ್ ಮಾಡು. Bye bye. <laughs> Good bye. Thanks. Very good bye. <laughs>
Hi. Hi. Hi.
ಮಳೆ ಹುಯ್ದಿರೋದ್ರಿಂದ ವೆದರು ಕೂಡ ತುಂಬ ಕೂಲಾಗಿದೆ. ನೀವು ನೋಡ್ತಾ ಇರ್ಬೋದು ಹೊರಗಡೆ ಎಷ್ಟು ತಂಪಾಗಿದೆ ಅಂತ. ಈ ತಂಪಲ್ಲಿ ಬಿಸಿ ಬಿಸಿ ಕುಷ್ಕ ರೈಸ್ ತಿಂತಾಯಿದ್ರೆ ಮಜಾನೇ ಮಜಾ. ಸೊ ನೀವು ಕೂಡ ಮಿಸ್ ಮಾಡ್ದೇ ಟ್ರೈ ಮಾಡಿ, ಓಕೆನಾ? ನೋಡಿ, ಆಲ್ಮೋಸ್ಟ್ ವಿಸಲ್ ಕೂಡ ಹಾರಿದೆ, ತಣ್ಣಗಾಗಿದೆ. ನೀವು ನೋಡ್ತಾ ಇರ್ಬೋದು, ಲಿಡ್ ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಅನ್ನ ಉದ್ದುದ್ರಾಗ ಬಂದಿದೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಉದ್ದುದ್ರಾಗ ಬಂದಿದೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಜಾಸ್ತಿ ಮಸಾಲೆ ಏನಿರಲ್ಲ, ಸೇಮ್ ಕುಷ್ಕ ಫ್ಲೇವರೇ ಸಖತ್ತಾಗಿ ಕೊಡುತ್ತೆ. ನೋಡಿ, ಚೆನ್ನಾಗಿ ಸೈಡಿಂದ ಮಿಕ್ಸ್ ಮಾಡಿಕೊಂಡು ಇವಾಗ ಟೈಮ್ ಆಗಿರೋದ್ರಿಂದ ಜಾಸ್ತಿ ವೆಯ್ಟ್ ಮಾಡಲಿಲ್ಲ. ಸೊ ಅವ್ರಿಗೆ ಟಿಫನ್ ಕೊಟ್ಟೆ. ಬನ್ನಿ ಹೇಗಿದೆ ಅಂತ ಕೇಳೋಣ ಅವ್ರ ಹತ್ರ. ಹೇಗಿದೆ ಟೇಸ್ಟು?
ಚೆನ್ನಾಗಿದೆ.
ನಿಜನಾ? ಹಾಂ ಚಿಂಟು, ಟೇಸ್ಟ್ ಚೆನ್ನಾಗಿದೆಯಾ? ಹಾಂ, ಹ್ಞೂ ಹ್ಞೂ ಹಾಂ. ನೋಡಿದ್ರಲ್ಲ, ಬೆಳಗ್ಗೆ ಟಿಫನ್ ಎಲ್ಲ ಮಾಡಿ ಮುಗಿಸಿ ಇವಾಗ ಚಿಂಟು ಮಲಗಿ ಎದ್ದಿದ್ದ. ಸೊ ಅವನಿಗೂ ಕೂಡ ಸ್ನಾನ ಮಾಡಿಸಿ ಕೂರಿಸಿದ್ದೀನಿ. ಆ್ಯಂಡ್ ನೈಟು ನಿದ್ದೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಗೆ ಸ್ವಲ್ಪ ರೆಸ್ಟ್ ಮಾಡಿಕೊಂಡೆ. ಸೊ ಅಷ್ಟರಲ್ಲಿ ಚಿಂಟುನೇ ಎದ್ದ ಅಂತ ಹೇಳ್ಬಿಟ್ಟು ಸ್ನಾನ ಮಾಡಿಸಿ ನೋಡಿ ವಾಕರ್ಗೆ ಹಾಕಿದ್ದೀನಿ. ಇವಾಗ ಅವನು ವಾಕರ್ಗೆ ಹಾಕಿ ಆಟ ಆಡ್ಕೊಳ್ಳೋ ಗ್ಯಾಪಲ್ಲಿ ನಾನು ಸ್ವಲ್ಪ ಕೆಲಸ ಮಾಡ್ಕೊಬೇಕು, ಇಲ್ಲ ಅಂತಂದರೆ ಅವನು ನನಗೆ ಕೆಲಸ ಮಾಡೋಕ್ಕಂತೂ ಬಿಡೋದೇ ಇಲ್ಲ. ಸೊ ಅವ್ನು ಆಟ ಆಡ್ಕೊಳ್ತಾ ಇರಲಿ, ಅಷ್ಟೊತ್ತಿಗೆ ನಾವು ಕೆಲಸ ಮಾಡ್ಕೊಂಬಿಡ್ತೀನಿ ಅಷ್ಟೊತ್ತಿಗೆ. ಸೊ ಎರಡು ಒಟ್ಟಿಗೆ ಕೆಲಸ ಮುಗ್ದುಬಿಡುತ್ತೆ. ಹಾಗೆ ನೋಡಿ, ಮಳೆಗಾಲದಲ್ಲಿ ಏನೇ ಇದ್ದರೂ ಗಿಡಗಳು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ನಾವು ಹಾಕೋ ನೀರಿಗಿಂತ ಮಳೆ ನೀರಿಗೆ ಇನ್ನೂ ಗಿಡಗಳು ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ನೋಡಿ, ಚಿಂಟು ನಾನು ಇಲ್ಲಿ ರೂಮಲ್ಲಿ ಕೂಡ ಹಾಕಿದ್ದೀನಿ. ನಾನು ಕೆಲಸ ಮಾಡ್ಕೊತ ಇರ್ಬೇಕಾದ್ರೆ ಬಂದು ತುಂಬ ಟಾರ್ಚರ್ ಕೊಡ್ತಾ ಇದ್ದ ಅಂತ ಹೇಳ್ಬಿಟ್ಟು ಅವನ ಪಾಪ ರೂಮಲ್ಲಿ ಕೂಡ ಹಾಕಿದ್ದೆ. ಸೊ ಅವನು ಅಮ್ಮ ಅಮ್ಮ ಅಂತ ಡೋರ್ ಓಪನ್ ಮಾಡಲಿ ಅಂತ ಅಳ್ತಾ ಇದ್ದ, ತೆಗ್ದೆ. ಸೊ ನೋಡಿ, ಇವಾಗ ಅವನ್ನ ಮತ್ತೆ ಆ ಕಡೆ ಕೂರಿಸ್ಬಿಟ್ಟು ನಾನು ಮನೆ ಕಸ ಎಲ್ಲ ಗುಡಿಸಿ ಇವಾಗ ಮನೆ ಒರೆಸ್ಕೊತಾ ಇದ್ದೆ. ಆಲ್ಮೋಸ್ಟ್ ಅವ್ನ ಹಿಡ್ಕೊಂಡು ಎಲ್ಲ ಕೆಲಸ ಮುಗಿಸಿದ್ದೀನಿ ನೋಡಿ. ಅಡುಗೆ ಮಾಡುವಾಗ, ಅಡುಗೆ ಮಾಡಿದ ಮೇಲೆ ಮನೆ ಹೇಗಿತ್ತು, ಇವಾಗ ಎಲ್ಲ ಕೆಲಸ ಮುಗಿಸಿ ಇವಾಗ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ ಫೈನಲಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಬರೀ ಬೆಳಗ್ಗೆಯಿಂದ ಕೆಲಸ ಮಾಡೋದೇ ಆಗೋಯ್ತು, ಪೂಜೆ ಬಗ್ಗೆ ಮರ್ತೇ ಬಿಟ್ಟಿದ್ದೆ. ಸೊ ಹಾಗೆ ಎಲ್ಲ ಕೆಲಸ ಮುಗಿಸಿದ ಮೇಲೆ ಇವಾಗ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಂಬೇಡೋಣ. ನಾನು ಯಾವಾಗಲೂ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲ್ಲ ಚಿಂಟುನ ಹಿಡ್ಕೊಂಡು. ಸೊ ಸಾಯಂಕಾಲ ಅಂತೂ ಮಿಸ್ ಮಾಡೋದಿಲ್ಲ. ಸಾಯಂಕಾಲ ಒಳಗಡೆ ಎಲ್ಲ ಕೆಲಸ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಅಂತೂ ಮಾಡೇ ಮಾಡ್ತೀನಿ, ಮಿಸ್ ಮಾಡಲ್ಲ. ಸೊ ಹಾಗೆ ನಂದು ಕೂಡ ಸ್ನಾನ ಮುಗೀತು. ಇನ್ನೇನಿದ್ರು ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಬೇಕು. ಹಾಗೆ ಮಳೆ ಬರೋ ಥರ ಇತ್ತು ಇವತ್ತು, ಬಟ್ಟೆ ಏನು ವಾಶ್ ಮಾಡಲಿಲ್ಲ, ಮತ್ತೆ ವಾಶ್ ಮಾಡಿದ್ರೆ ಬಟ್ಟೆ ಒಣಗಲ್ಲ ಅಂತ ಹೇಳ್ಬಿಟ್ಟು ನಾಳೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುಂದಿನ ಕೆಲಸ ಮಾಡ್ಕೊತಾ ಇದ್ದೆ. ಹಾಗೆ ನಂದು ರಜೆ ಇರೋದ್ರಿಂದ ಸೊ ನಾನು ಸ್ವಲ್ಪ ಪೂಜೆ ಮಾಡೋಕ್ಕಾಗಿರಲಿಲ್ಲ 2 ವೀಕ್ಸು. ಆ್ಯಂಡ್ ನಾನು ರಜೆ ಇರೋದ್ರಿಂದ ಹೊಸ್ಲು ಯಾವುದು ಮುಟ್ಟಲ್ಲ. ಸೊ ಅದಕ್ಕೋಸ್ಕರ ಒಂದೇ ಸಲ ಸ್ನಾನ ಮಾಡಿಕೊಂಡು ಎಲ್ಲ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಎಲ್ಲ ಹೊಸ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅರ್ಶಿನ ಕುಂಕುಮ ಸುಧಾ ಮುಟ್ಟಿರಲಿಲ್ಲ. ಸೊ ಇವಾಗ ಎಲ್ಲ ಸ್ನಾನ ಮಾಡ್ಕೊಂಡು ಒಂದು ಕಡೆಯಿಂದ ರೆಡಿ ಮಾಡ್ಕೊಂಬರ್ತಾಯಿದ್ದೀನಿ. ಮನೇಲಿ ಪೂಜೆ ಮಾಡಿದ್ರೇ ನಂಗೊಂದು ಸ್ವಲ್ಪ ಸಮಾಧಾನ ಸಿಗೋದು. ಸೊ ಯಾವಾಗಪ್ಪ ಪೂಜೆ ಮಾಡೋ ಟೈಮ್ ಬರುತ್ತೆ ಅಂತ ಕಾಯ್ತಾ ಇದ್ದೆ. ಸೊ ಫೈನಲಿ ಇವತ್ತು ನಂದೆಲ್ಲ ಕ್ಲಿಯರ್ ಆಗಿ ಇವತ್ತು ಸೋಮವಾರ ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಹೊಸ್ಲೆಲ್ಲ ಸೀಟ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ವ ಚಿಂಟು ನಾನು ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಟಾರ್ಚರ್ ಕೊಡ್ತಾನೆ ಅಂತ. ಸೊ ಅವ್ನು ಇಟ್ಕೊಂಡು ಎಲ್ಲ ಕೆಲಸ ಮುಗಿಸಿ ಫೈನಲಿ ಪೂಜೆನೂ ಕೂಡ ಮಾಡಿದ್ದೀನಿ ನೋಡಿ. ಸೊ ಬೆಳಗ್ಗೆಯಿಂದ ಇವಿನಿಂಗ್ವರೆಗೂ ಎಷ್ಟು ಕೆಲಸ ಮಾಡ್ತೀನಿ ಅಂತ ನೋಡಿರ್ತೀರ. ಸೊ ಇವತ್ತು ಮಾತ್ರ ಅಲ್ಲ, ಸೊ ಎವ್ರಿ ಡೇ ನನ್ನ ಕೆಲಸ ಇದೇ ಥರ ಇರುತ್ತೆ. ಹಾಗೆ ಸ್ವಲ್ಪ ತಲೆನೋಯ್ತೈತೆ ಅಂತ ಹೇಳ್ಬಿಟ್ಟು ಟೀ ಮಾಡ್ಕೊಂಡು ಕುಡಿದೆ. ಹಾಗೆ ನೈಟ್ ಡಿನ್ನರ್ಗೆ ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಟೀ ಕುಡಿತಾ ಇದ್ದೆ. ಹಾಗೆ ಸ್ವಲ್ಪ ಹುಳ್ಳಿಕಾಳಿತ್ತು ಫ್ರಿಜ್ಜಲ್ಲಿ, ಹಾಗೆ ಹುಳ್ಳಿಕಾಳು ಬಸ್ಸಾರು ಮಾಡಿ ಪಲ್ಯ ಮಾಡಿದ್ರೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಇಷ್ಟ. ಆ್ಯಂಡ್ ನೋಡಿ ಫೈನಲಿ ಅಡುಗೆ ಕೂಡ ಮಾಡಿ ಇಟ್ಬಿಟ್ಟೆ. ಅವ್ರು ಬರೋಷ್ಟರಲ್ಲಿ ಹುಳ್ಳಿಕಾಳು ಪಲ್ಯ, ಬಸ್ಸಾರು ಆ್ಯಂಡ್ ಬಜ್ಜಿಗೆ ಪಕೋಡ ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅವರು ಕೂಡ ಕೆಲಸ ಮುಗಿಸಿ 9:30 ಬಂದಿದ್ದಾರೆ. ಚಿಂಟುಗೆ ಆಲ್ಮೋಸ್ಟ್ ಊಟ ಮಾಡಿಸಿದ್ದೆ, ನಾನು ಊಟ ಮಾಡಿರಲಿಲ್ಲ. ಯಾವತ್ತೂ ನಾನು ಅವ್ರು ಬಿಟ್ಟು ಊಟ ಮಾಡಲ್ಲ. ಸೊ ನೈಟ್ ಅವರು ಎಷ್ಟೇ ಟೈಮ್ ಲೇಟಾಗಿ ಬಂದರೂ ಕೂಡ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಹಾಗೆ ಅವ್ರಿಗೆ ಕೈ ತೊಳ್ಕೊಂಬರೋಕೆ ಕೇಳಿಬಿಟ್ಟು ನಾನು ಕೂಡ ಊಟ ತಟ್ಟೆಗೆ ಹಾಕಿ ರೆಡಿ ಮಾಡಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ please like, share and comment, subscribe ಮಾಡಿ.